ವೀಕ್ಷಕರೇ, ನೀವು ನೋಡ್ತಾ ಇರೋದು ಮುಳಬಾಗಿಲು ನ್ಯೂಸ್ ಯೂಟ್ಯೂಬ್ ಚಾನಲ್. ಇಂಥ ಸುದ್ದಿಗಳು ನಿಮಗೆ ಬೇಕು ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾವ ನ್ಯೂಸ್ಗಳನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದು ಮುಳಬಾಗಿಲು ನ್ಯೂಸ್ ಯೂಟ್ಯೂಬ್ ಚಾನಲ್.
ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪೋಷಕರೇ, ಪತ್ರಕರ್ತರೇ ಹಾಗೂ ಎಲ್ಲ ಗಣ್ಯಮಾನ್ಯರೇ, ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನ ಆಹ್ವಾನಿಸಿದ್ದು ನನಗೆ ಬಹಳ ಸಂತೋಷ ಆಯಿತು. ನಾನು ಬಹಳ ಬ್ಯುಸಿ ಇದ್ದೀನಿ ಅಂತ ಹೇಳಿ ನಮ್ಮ ವಕೀಲರಿಗೆ ಹೇಳಿದೆ, ಇಲ್ಲ ಸರ್ ಬರಲೇಬೇಕು, ನಿಮ್ಗ ಕಾಯ್ತಾ ಇದ್ದೀವಿ ಅಂತ ಹೇಳಿ. ಪಾಪ ಅರ್ಧ ಗಂಟೆ ಡಿಲೇ ಆದಂಗೆ ಇದೆ, ದಯವಿಟ್ಟು ಸ್ವಲ್ಪ ಲೇಟ್ ಆಗಿದ್ದಕ್ಕೆ ತಾವೆಲ್ಲರೂ ನನ್ನ ಕ್ಷಮಿಸಬೇಕು ಅಂತ ಕೋರ್ತೇನೆ. ಸೊ ಈ ಒಂದು ವಾರ್ಷಿಕೋತ್ಸವ ಅಥವಾ ಸೆಂಡ್ ಅಪ್ ಅಥವಾ ಫೇರ್ವೆಲ್ ಈ ತರ ಕಾರ್ಯಕ್ರಮಗಳನ್ನ ನಾವು ಖಾಸಗಿ ಶಾಲೆಗಳಲ್ಲಿ ಬಹಳ ವಿಜೃಂಭಣೆಯಿಂದ ಕಾಣ್ತೇವೆ. ಆ ಒಂದು ಕಲ್ಚರ್ ಅನ್ನ, ಸಂಸ್ಕೃತಿಯನ್ನ ಒಂದು ಖಾಸಗಿ ಶಾಲಾ ಕಾಲೇಜುಗಳಲ್ಲಿ ಬಹಳ ವಿಶೇಷವಾಗಿ ಆಚರಣೆ ಮಾಡ್ತಾ ಬರ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಈ ದಿನ ಎಮ್ಮೆನತ್ತ ಅಂಜನಾದ್ರಿ ಶಾಲೆಯ ಆಡಳಿತ ಮಂಡಳಿ ಏನಿದೆ, ಈ ಒಂದು ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಇಲ್ಲೂ ಹಮ್ಮಿಕೊಂಡು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಈ ಒಂದು ವಾರ್ಷಿಕೋತ್ಸವ ಅಥವಾ ಫೇರ್ವೆಲ್ ಅಥವಾ ಸೆಂಡ್ ಅಪ್ ಅಂತ ನಾವೇನ್ ಕರಿತೀವಿ ಅವುಗಳ ಬಗ್ಗೆ ಒಂದು ತಮ್ಮೆಲ್ಲರಿಗೂ ಅರಿವು ಮೂಡಿಸುವಂತ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರೋದು ಪ್ರಶಂಸನೀಯವಾದಂತಹ ಒಂದು ಕಾರ್ಯಕ್ರಮ ಆಗಿದೆ. ನಮಗೆ ಜೀವನದಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಜೀವನದಲ್ಲಿ ಈ ಶಾಲಾ ಕಾಲೇಜಿನ ದಿನಗಳೇ ಅತಿ ಅಮೂಲ್ಯವಾದ ದಿನಗಳು. ಯಾಕೆ ಅಂತ ಹೇಳಿದ್ರೆ ನಮಗೆ ಯಾವುದೇ ಜವಾಬ್ದಾರಿಗಳಿಲ್ಲ, ಹೌದಾ? ಜವಾಬ್ದಾರಿ ಇದೆಯಾ ನಿಮ್ಗೆ ಏನಾರು? ಏನಿದೆ? ಒಂದೇ ಒಂದು ಕೆಲಸ, ಏನು? ಓದೋದು, ಓದೋದು, ಓದೋದು. ಬೇರೆ ಏನಾರು ಕೆಲಸ ಹೇಳ್ತಾರಾ? ಇಲ್ಲ. ಸೊ ಈ ಒಂದು ಶಾಲಾ ಟೈಮಲ್ಲಿ ನೀವು ಒಂದೇ ಒಂದು ಕೆಲಸ ಮಾಡ್ಬೇಕು, ಅದು ಓದ್ಬೇಕಾದಂತಹ ಕೆಲಸನೇ ಮಾಡ್ಬೇಕು. ಅದು ಬಿಟ್ಟು ಬೇರೆ ಏನು ಕೆಲಸಗಳನ್ನ ನಾವು ತಲೆಗೆ ಹಾಕೋಬಾರ್ದು. ನಾವು ಎಮ್ಮೆನತ್ತ ಗ್ರಾಮದಲ್ಲಿದ್ದೀವಿ, ನಮ್ಮ ಸ್ಕೂಲ್ ಬಹಳ ಸಣ್ಣದಿದೆ, ಅಂಜನಾದ್ರಿ ಸ್ಕೂಲ್ ಪಕ್ಕದ ಯಾವುದೇ ಊರಿಗೂ ಗೊತ್ತಿಲ್ಲ, ನಾವು ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಾ ಇದ್ದೀವಿ ಅಂತ ನಮಗೆ ಯಾವುದೇ ರೀತಿಯಾದಂತಹ ಇನ್ಫೀರಿಯಾರಿಟಿ, ಏನಂತೀವಿ ಅದನ್ನ, ಕಡಿಮೆ ಕಡಿಮೆ ಕೀಳರಿಮೆ ಅನ್ನೋದು ನಮಗಿರಬಾರ್ದು, ಹೌದಾ? ನಮ್ಮ ಸ್ಕೂಲೇ ನಮಗೆ ಇಂಟರ್ನ್ಯಾಷನಲ್ ಸ್ಕೂಲ್ಗಿಂತ ದೊಡ್ಡದು, ಹೌದಲ್ವಾ? ಯಾಕೆ ಅಂತ ಹೇಳಿದ್ರೆ ನೀವು ನಮ್ಮ ಚರಿತ್ರೆಯನ್ನ ತೆಗೆದು ಒಂದ್ಸಾರಿ ನೋಡಿದಾಗ ಯಾರು ದೊಡ್ಡ ಮಟ್ಟದಲ್ಲಿದ್ದಾರೆ, ಯಾರು ದೊಡ್ಡ ದೊಡ್ಡವರಾಗಿದ್ದಾರೆ, ಅವರೆಲ್ಲ ಓದಿದ್ದು ಇಲ್ಲಿ ಗೌರ್ಮೆಂಟ್ ಸ್ಕೂಲ್. ನಾನು ಸಹಿತ ಗೌರ್ಮೆಂಟ್ ಸ್ಕೂಲಲ್ಲೇ ಓದೋನು, ಏಡೆಡ್ ಸ್ಕೂಲೇ ನಂದು ಹೈಸ್ಕೂಲ್. ಸೊ ಏಡೆಡ್ ಸ್ಕೂಲಲ್ಲಿ ಓದೋರು. ನೀವು ಯಾರನ್ನೇ ತಗೊಳ್ಳಿ, ಸರ್ ಎಂ ವಿಶ್ವೇಶ್ವರಯ್ಯ ಗೊತ್ತಿದೆಯಾ ನಿಮ್ಗೆಲ್ಲರಿಗೂ? ಯಾರವರು? ಸೈಂಟಿಸ್ಟಾ?
Engineer. Doctor APJ Abdul Kalam ಗೊತ್ತಾ? ಯಾರವರು? ಸೈಂಟಿಸ್ಟ್. ಆಮೇಲೆ ಏನಾಗಿದ್ರು? ರಾಷ್ಟ್ರಪತಿಗಳಾಗಿದ್ರು, ನಮ್ಮ ದೇಶಕ್ಕೆ ರಾಷ್ಟ್ರಪತಿಗಳಾಗಿದ್ರು, ಗೊತ್ತಾ? ಡಾಕ್ಟರ್ BR Ambedkar ಸಂವಿಧಾನದ ಶಿಲ್ಪಿ, ಸಂವಿಧಾನದ ಪಿತಾಮಹ, ಕರಡು ಸಂವಿಧಾನದ ಅಧ್ಯಕ್ಷರು. ಇವರೆಲ್ಲ ಓದಿದ್ದಿಲ್ಲಿ ಗೌರ್ಮೆಂಟ್ ಸ್ಕೂಲ್ ಅಲ್ಲಿ. ಯಾರು ಗ್ರೇಟ್? ಗೌರ್ಮೆಂಟ್ ಸ್ಕೂಲ್ ಗ್ರೇಟಾ, ಪ್ರೈವೇಟ್ ಸ್ಕೂಲ್ ಗ್ರೇಟಾ? Very good. ಈ ಒಂದು ಭಾವನೆ ನಮ್ಮಲ್ಲಿ ಇರಬೇಕು. ನಾವು ಗೌರ್ಮೆಂಟ್ ಸ್ಕೂಲ್ ಅಂತಕ್ಕಂಥ ಯಾವುದೇ ಕೀಳರಿಮೆ ಇರಬಾರ್ದು. ನಾವು ಅಂತಹ ಮಹಾನ್ ವ್ಯಕ್ತಿಗಳ ಚರಿತ್ರೆಗಳನ್ನ ಓದ್ಬೇಕು. ಅವರು ಜೀವನದಲ್ಲಿ ಏನೇನು ಒಳ್ಳೆಯ ಮೌಲ್ಯಗಳನ್ನ ಅಳವಡಿಸಿಕೊಂಡಿದ್ರು ಆ ಒಂದು ಮೌಲ್ಯಗಳನ್ನ ನಾವು ಅಳವಡಿಸ್ಕೋಬೇಕಾಗ್ತದೆ, ಹೌದಾ? ಈಗ ಅವರೆಲ್ಲ ಬೆಳಗ್ಗೆ ಎಷ್ಟೊತ್ತಿಗೆ ಎದ್ದು ಓದ್ತಾ ಇದ್ರು? ಎಷ್ಟೊತ್ತಿಗೆ? 4:30ಗೆ ಎದ್ದು ಓದ್ತಾ ಇದ್ರು. ನೀವ್ ಹೇಳೋದು. ನೀವೆಲ್ಲ ಎಷ್ಟೊತ್ತಿಗೆ ಹೇಳ್ತೀರಾ? 8 ಗಂಟೆಗೆ ಅಪ್ಪ ಅಮ್ಮ ಬಂದು ಎಬ್ಬರಿಸಿದ್ರೆ ಎದ್ದು ಹೇಳ್ತೀರಿ, ಹೌದಾ? ನಿಜನಾ? Very good. ಹಾಗಾದ್ರೆ ನೀವು ಬೆಳಿಗ್ಗೆ ಸೂರ್ಯ ಹುಟ್ಟಕ್ಕೆ ಮೊದಲು ನಾವು ಎದ್ದೇಳಿದ್ರೆ ನಮ್ಮ ಗುರಿಯನ್ನ ನಾವು ಸೇರಲಿಕ್ಕೆ ಸಾಧ್ಯ ಆಗ್ತದೆ, ಹೌದಾ? ನಾವು ಅಪ್ಪ ಅಮ್ಮ ಚೆನ್ನಾಗಿ ಅಡಿಗೆ ಮಾಡಿ ರೆಡಿ ಮಾಡಿದ ಮೇಲೆ ಎಬ್ಬರಿಸಿದ್ರೆ ಎದ್ರೆ ನಾವು ಅಲ್ಲೇ ಮಲಗಿರ್ತೀವಿ, ಕರೆಕ್ಟಾ? ಬೇಗ ಎದ್ದು ಶ್ರದ್ಧೆಯಿಂದ ಒಳ್ಳೆಯ ಪಾಠ ಪ್ರವಚನಗಳನ್ನು ಓದಿದ್ರೆ ನಾವು ಮಹಾನ್ ವ್ಯಕ್ತಿಗಳ ಸಾಲಿಗೆ ಅಲ್ಲದಿದ್ರೂ ಒಂದು ಉನ್ನತ ಮಟ್ಟಕ್ಕೆ ನಾವು ಸೇರ್ಲಿಕ್ಕೆ ಅವಕಾಶ ಆಗ್ತದೆ. ಆದುದರಿಂದ ಇಲ್ಲಿರ್ತಕ್ಕಂಥ ತಾವೆಲ್ಲ ಮಕ್ಕಳು ಏನ್ ಮಾಡ್ಬೇಕು? ಬೆಳಿಗ್ಗೆ ಬೇಗ ಎದ್ದೇಳ್ಬೇಕು. ನಮ್ಮ ಎಲ್ಲಾ ಕೆಲ್ಸಗಳನ್ನ ಯಾರು ಮಾಡ್ಕೊಡ್ಬೇಕು? ನಿಜನಾ? ನಾವೇ ಮಾಡ್ಕೋಬೇಕು. ಬ್ಯಾಗ್ ರೆಡಿ ಮಾಡ್ಕೊಡಿ, ಅಮ್ಮ ಊಟ ತಿನ್ಸಿ ಬಾಕ್ಸ್ಗೆ ಹಾಕೊಡಿ, ಅವೆಲ್ಲ ಮಾಡಬಾರ್ದು. ನಮ್ಮ ಕೆಲ್ಸಗಳನ್ನ ನಾವುಗಳೇ ಮಾಡ್ಕೊಂಡಾಗ ನಮ್ಮಲ್ಲಿ ಏನ್ ಬರ್ತದೆ? ಶಿಸ್ತು ಬರತ್ತೆ, ಹೌದಾ? ಶಿಸ್ತನ್ನ ನಾವು ರೂಢಿಸ್ಕೊಂಡಂಗೆ ಆಗ್ತದೆ. ನಾವು ಯಾವಾಗ ಶಿಸ್ತು ರೂಪಿಸ್ಕೋತೀವಿ, ನಮ್ಮ ಜೀವನ ಸುಗಮ ದಾರಿಯಲ್ಲಿ ಹೋಗ್ಲಿಕ್ಕೆ ಅವಕಾಶ ಆಗ್ತದೆ. ಕರೆಕ್ಟಾ? ಸರಿನಾ? ಸರಿ. ನೀವೇನು, ನಾವು ಗಾಳಿ ತಗೋತೀವಲ್ವಾ, ಉಸಿರಾಟ ಆಡ್ತಾ ಇದೀವಾ? ಏನ್ ಗಾಳಿನ ಒಳಗ್ ತಗೊಂತ ಇದೀವಿ ಈಗ? ಆಕ್ಸಿಜನ್.
ಆಕ್ಸಿಜನ್ ಅಂದರೆ
ಇಂಗಾಲ ಡೈಆಕ್ಸೈಡ್ ಒಳಗ್ ತಗೊಂತ ಇದ್ದೀರಾ?
ಆಕ್ಸಿ.